ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ. ದಾಸಕಾವ್ಯ ಚಿಂತನೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಶ್ರೀ ಮೊದಲ್ಕಲ್ ಶೇಷದಾಸರ ಸುಳಾದಿಗಳ ಅರ್ಥ ಚಿಂತನೆ. ಸುಳಾದಿಗಳಲ್ಲಿ ಇವಾಗಲೇ ನಾವು ವಾರದ ಸುಳಾದಿಗಳು ಹಾಗೂ ವೈವಾಹ ಸುಳಾದಿಯನ್ನು ನೋಡಿದ್ವಿ. ಇನ್ನು ಮುಂದಿನ ಸುಳಾದಿಯನ್ನು ನಾವು ನೋಡೋಣ ಅಂತ ಹೇಳ್ತಾ, ಇದು ಮಹತ್ತರವಾದ ಒಂದು ವಿಶೇಷವಾದ ಸುಳಾದಿ, ಅರ್ಥಗರ್ಭಿತವಾಗಿದ್ದು ಅಂತ ಹೇಳ್ತಾ ಮೊಟ್ಟ ಮೊದಲಿಗೆ ಧ್ರುವತಾಳವನ್ನು ಚಿಂತನೆ ಮಾಡೋಣ. ಬಲವದ್ರೂಪವಾದ ಪ್ರಾರಬ್ಧ ಕರ್ಮವನ್ನು ನಳಿನ ಸಂಭವ ಮುಖ್ಯ ದಿವಿಜರೆಲ್ಲ ತಲೆಬಾಗಿ ಉಂಬುವರು ಒಲ್ಲೇನೆಂದರೆ ಬಿಡದು ಬಲವುಳ್ಳ ವಸ್ತು ಮಧ್ಯ ಮಹಾಪ್ರಬಲವಯ್ಯ. ಆಲೋಚಿಸಿ ನೋಡಿದರೆ ಜಡರೂಪವೇನಿಪುದು ಚಲಿಸುವ ಶಕ್ತಿ ಇಲ್ಲ ನಿನ್ನ ವ್ಯತಿರಕ್ತದಿ. ಬಲವಂತನಾದ ಹರಿ ತಚ್ಛಬ್ದ ವಾಚನಾಗಿ ಬಲಯುಕ್ತರಾಗಿದ್ದ ಬ್ರಹ್ಮೇಶನ ಬಲವೈರಿ ಮೊದಲಾದ ಸರ್ವಜೀವಿಗಳ ಲೀಲೆ ಕೈವಲ್ಯ ರೂಪನಾದ ವಿನೋದಿ ನಿನ್ನ ಲೀಲೆಗೆ ಕಾರಣವೆನಿಪದಯ್ಯ. ಬಲವಾನ್ ಇಂದ್ರಿಯ ಗ್ರಾಮೋ ವಿದ್ವಾಂಸಮಪಿ ಕರ್ಷತಿ ಕಾಲರೂಪನಾಗಿ ಇಂದ್ರಿಯ ದ್ವಾರದಿಂದ ಮೇಲು ಕೀಳುಗಳಿವಿ ಜೀವರಿಗೆ. ಇಳಿಗೆ ಮೀರಿದ ನಿನ್ನ ನೈಜಾಲಯ ದ್ವಾರ ಪಾಲಕರಿಗೆ ತಪ್ಪದಾಯಿತಯ್ಯ. ಬಲಿದ್ವಾರ ಪಾಲ ಗುರು ವಿಜಯ ವಿಠಲ ನಿನ್ನ ಒಲುಮೆಯಿಂದಲೇ ತೊಲಗಿ ಪೋಪುವುದಯ್ಯ. ನೋಡಿ, ನಮಗೆ ಕರ್ಮ ಪ್ರಾರಬ್ಧ ಕರ್ಮದ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಏನು ಅಂತಂದರೆ, ಕರ್ಮ ನಮಗೆಲ್ಲ ಗೊತ್ತು, ಸಂಚಿತ, ಆಗಾಮಿ ಹಾಗೂ ಪ್ರಾರಬ್ಧ ಅಂತ ಮೂರು ಕರ್ಮಗಳು. ಸಂಚಿತ ಆಗಾಮಿಗಳು ವಿರಂಚಿ ಜನಕನ ಭಜಿಸೆ ಕೆಡವವು ಮಿಂಚಿನಂದಿದಿ ಪೊಳೆಯವನು ಹೃದಯಾಂಬರದಿ ಅಂತ ಹೇಳ್ತಾರೆ ಜಗನ್ನಾಥದಾಸರು ನಮಗೆ. ಅಂದರೆ ಸಂಚಿತ ಆಗಾಮಿ ಕರ್ಮಗಳಂದ್ರೆ ಅವು ಏನಂದರೆ ಮುಂದೆ ಬರುವ ಕರ್ಮಗಳು, ಹಾಗೆ ಹಿಂದೆ ನಾವು ಕಟ್ಟಿಕೊಂಡು ಬಂದಂತಹ ಬುತ್ತಿ, ಅದರಲ್ಲಿ ಕಿಂಚಿತ್ತು ತೆಗೆದು ನಾವೇನು ಉಣ್ತಾ ಇರ್ತೀವಿ ಅದಕ್ಕೆ ಪ್ರಾರಬ್ಧ ಅಂತ ಕರಿತೀವಿ. ಆ ಸಂಚಿತ ದೊಡ್ಡ ಗಂಟು, ಸಂಚಿತ ಹಾಗೂ ಪ್ರಾರಬ್ಧ ಇವುಗಳನ್ನು ಆಗಾಮಿಗಳನ್ನು ನಾವು ಮುಂದೆ ಬರುವ ಕರ್ಮಕ್ಕೆ ಆಗಾಮಿ ಅಂತ ಕರಿತೀವಿ. ಅವು ಎರಡೂ ಕರ್ಮಗಳು ಭಗವಂತನ ಅನುಗ್ರಹದಿಂದ ಅವು ಸುಟ್ಟು ಭಸ್ಮ ಆಗ್ತವೆ. ಆದರೆ ಪ್ರಾರಬ್ಧ ಅನ್ನೋದೇನಿದೆ ಅದು ಅನುಭವಿಸಿ ಕಳ್ಕೊಬೇಕು. ಅಂದರೆ ಆ ಜೀವಿ ಭೋಗಿಸ್ಲೇಬೇಕು. ಪ್ರಾರಬ್ಧ ಅಂದರೆ ಇದರಲ್ಲಿ ನಾವು ನೋಡೋದಾದರೆ ಸುಖ ಪ್ರಾರಬ್ಧ ಹಾಗೂ ದುಃಖ ಪ್ರಾರಬ್ಧ. ಇನ್ನು ಸುಖ ಪ್ರಾರಬ್ಧ ಯಾರಿಗೆ ಅಂತಂದರೆ ಬ್ರಹ್ಮಾದಿ ದೇವತೆಗಳು ಅಂದರೆ ಬ್ರಹ್ಮವಾಯುಗಳಿಗೆ ಅಂತ ಉಲ್ಲೇಖ ಬರ್ತದೆ. ಅವ್ರಿಗೆ ಮಾತ್ರ ಕೇವಲ ಸುಖ ಪ್ರಾರಬ್ಧ. ಆ ಪ್ರಾರಬ್ಧ ಇಲ್ಲಿ ಹೇಳ್ತಾರೆ, ಬಲವದ್ರೂಪವಾದ ಪ್ರಾರಬ್ಧ ಕರ್ಮ ನಳಿನ ಸಂಭವ ಮುಖ್ಯ ದಿವಿಜರಲ್ಲ. ನಳಿನ ಸಂಭವ ಅಂದರೆ ಬ್ರಹ್ಮಾದಿ ದೇವತೆಗಳು ಕೂಡ ಒಲ್ಲೆನೆಂದರೆ ಬಿಡದು, ಅವರು ಉಣ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಕೂಡ ತಮ್ಮ ತಮಗೆ ಬಂದಂತಹ ಕರ್ಮಗಳನ್ನು ಉಣ್ಲೇಬೇಕು. ತಲೆಬಾಗಿ ಉಂಬುವರು ಒಲ್ಲೆನಂತ. ತಲೆಬಾಗಿ ಅನ್ನೋ ಅರ್ಥ ಇಲ್ಲಿ ಏನಂತಂದರೆ ಹರಿ ಸರ್ವೋತ್ತಮ, ನೀನೇ ಸರ್ವೋತ್ತಮ, ಎಲ್ರಿಗಿಂತ ಉತ್ತಮೋತ್ತಮ ಅಂತ. ಯಾಕಂದರೆ ಬ್ರಹ್ಮದೇವರು ನಿಮ್ಮ ಮಕ್ಕಳು. ಆ ದೃಷ್ಟಿಯಿಂದ ಶ್ರೀಹರಿಗೆ ಹೇಳ್ತಾ ಇದ್ದಾರೆ ಶೇಷದಾಸರು, ನಿನ್ನ ಅನುಗ್ರಹ ಇಲ್ಲದೆ ಏನೂ ಆಗೋದಿಲ್ಲ, ನಿನ್ನ ಅನುಗ್ರಹದಿಂದ ನಾವು ಸಂಚಿತಾಗಾಮಿ ಕಳ್ಕೊತೀವಿ, ಅದರ ಪ್ರಾರಬ್ಧ ಅನ್ನೋದೇನಿದೆ ಅದನ್ನು ನಾವೆಲ್ಲ ತಲೆಬಾಗಿ ಉಣ್ಲೇಬೇಕು, ಇದನ್ನು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಲವುಳ್ಳ ವಸ್ತು ಮಧ್ಯೆ ಮಹಾಪ್ರಬಲವಯ. ಇದು ಏನಂತಂದ್ರೆ ಮಹಾಪ್ರಬಲ ಅಂದರೆ ಬಲಶಾಲಿ ಶಕ್ತಿ. ಮಹಾಪ್ರಬಲ ಅನ್ನೋ ಅರ್ಥ ಏನಂತಂದ್ರೆ ಬಹಳ ಏನಂತಾರೆ ಸ್ಟ್ರಾಂಗ್ ಅಂತ ಕರಿತೀವಿ, ಎಲ್ಲಕ್ಕಿಂತ ಮಹಾಬಲ ಅಂತಾರೆ ಪ್ರಾರಬ್ಧ ಅನ್ನೋದು ಎಂಥ ದೇವನ ದೇವತೆಗಳಿಗೆ ಬಿಟ್ಟಿಲ್ಲ ಅನ್ನೋದನ್ನು ನಮಗಿಲ್ಲಿ ದಾಸರಾಯರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನಾವು ಒಮ್ಮೆ ಅಂತೀವಿ, ಈ ಕರ್ಮಗಳು ಉಣ್ಣೋದ್ರಲ್ಲಿ ಬೇಸತ್ತು ಏನಪ್ಪ ನಮ್ಮದು ಬಹಳ, ನಮ್ಮಷ್ಟು ಕಷ್ಟ ಯಾರಿಗೂ ಇಲ್ಲ ಅಂತೀವಿ. ಆದರೆ ನಮಗಿಂತ ಕಷ್ಟ ಎಷ್ಟೋ ಜನ ಪಟ್ಟವ್ರು ಇರ್ತಾರೆ, ಅದು ನಮಗೆ ಪರಿವೇ ಇರೋದಿಲ್ಲ. ಆ ಕಷ್ಟ ಅನ್ನೋದೇನಿದೆ ಅದು ನಮ್ಮ ಪ್ರಾರಬ್ಧ, ಅದನ್ನು ಅನುಭವಿಸಿ ಕಳ್ಕೊಳ್ಳೇಬೇಕು. ಹಾಗೆ ನೋಡಿದರೆ, ಆಲೋಚಿಸಿ ನೋಡಿದರೆ ಜಡರೂಪವೇನುಪದು ಚಲಿಸುವ ಶಕ್ತಿ ಇಲ್ಲ ನಿನ್ನ ವ್ಯತಿರಕ್ತದಿ. ಆಲೋಚಿಸಿ ನೋಡಿದ್ರೆ ಅಂದರೆ ಯೋಚನೆ ಮಾಡಿ ಅಂತ, ಅಥವಾ ಇದನ್ನು ವಿಚಾರ ಮಾಡಿ ನೋಡಿದರೆ ಜಡ ರೂಪವೇನಿಪ್ಪುದು. ಜಡ ಅಂತಂದರೆ ಕರ್ಮ ಅನ್ನೋದಕ್ಕೇನಾದರೂ ರೂಪ ಇದೆಯಾ ಅಥವಾ ಅದು ಚಲಿಸ್ತದ ಅಂತಂದರೆ ನಿಜವಾಗಿ ಅವ್ರು ಹೇಳ್ದಂಗೆ ಜಡ, ಕರ್ಮ ಅನ್ನೋದು ಜಡ. ಮತ್ತು ಜೀವ ಮಾತ್ರ ಚೇತನಾತ್ಮಕವಾಗಿದೆ, ದೇಹ ಕೂಡ ಜಡ. ಅದರೊಳಗಿರುವ ಇಂದ್ರಿಯಗಳು, ಇಂದ್ರಿಯ ಅಭಿಮಾನಿ ದೇವತೆಗಳು, ಇದು ಎಲ್ಲ ಸೂಕ್ಷ್ಮ ರೂಪದಿಂದ ಭಗವಂತನ ಸೃಷ್ಟಿಯಲ್ಲಿ ಬಂದಂಥ ತತ್ವಗಳು, ಇದು ಎಲ್ಲ ಜಡ ಅಂತ ಆಲೋಚಿಸಿ ನೋಡಿದ್ರೆ ಎಲ್ಲ ಜಡನೇ. ಆದರೂ ಕೂಡ ಆಲೋಚಿಸುವ ಚಲಿಸುವ ಶಕ್ತಿ ಇಲ್ಲ ನಿನ್ನ ವ್ಯತಿರಕ್ತದೆ. ಅಂದರೆ ನಿನ್ನ ಅನುಗ್ರಹ ಇಲ್ಲದೆ ಯಾವ ಒಂದು ತೇನೇವಿನ ತೃಣಮಪಿ ನ ಚಲತಿ. ಈ ಒಂದು ಉಪನಿಷತ್ತಿನ ಅರ್ಥವನ್ನು ಕೂಡ ನಮಗಿಲ್ಲಿ ದಾಸರಾಯರು ಹೇಳ್ತಾರೆ. ಚಲಿಸುವ ಶಕ್ತಿ ಇಲ್ಲ ನಿನ್ನ ವ್ಯತಿರಕ್ತದೆ ಅಂದರೆ ಈ ಒಂದು ಜಡವಾಗಿದ್ದ ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಹಾಗೂ ಪಿಂಡಾಂಡದಲ್ಲಿ ನಾವು ಏನು ಕಾಣ್ತಾ ಇದ್ದೀವಿ ಅದು ಎಲ್ಲ ಏನಂತಂದ್ರೆ ನಿನ್ನ ಅನುಗ್ರಹ ಇದ್ದರೆ ಮಾತ್ರ ಅದಕ್ಕೆ ಚಲಿಸುವ ಶಕ್ತಿ ಆದ ಹೊರತಾಗಿ ನಿನ್ನ ವ್ಯತಿರಕ್ತ ಅಂದರೆ ನಿನ್ನನ್ನು ಬಿಟ್ಟು ಅಥವಾ ನಿನ್ನ ಅನುಗ್ರಹ ಇಲ್ಲದೆ ಹೋದರೆ ಅಥವಾ ನಿನ್ನ ಒಂದು ಇಚ್ಛೆಗೆ ಒಳಪಡದೆ ಹೋದರೆ ಅದು ಏನಾಗ್ತದೆ, ಚಲಿಸಲಿಕ್ಕೆ ಸಾಧ್ಯವಿಲ್ಲ.
ಬಲವಂತನಾದ ಹರಿ ತತ್ಶಬ್ದ ವಾಚ್ಯನಾಗಿ ಬಲಯುಕ್ತರಾಗಿದ್ದ ಬ್ರಹ್ಮೇಶನ. ಬಲವಂತನಾದ ಹರಿ ಅಂದರೆ ನೀನೇ ಎಲ್ರಿಗಿಂತ ವೀರ್ಯವಾನ್. ಯಾಕೆ ಅಂದರೆ ನಾವು ಅಂತ ಕರಿತೀವಿ ಬಲವಾನ್ ಅನ್ಸ್ಕೊಳ್ಳಿಕ್ಕೆ, ಭಗವಂತ ಅನ್ಸ್ಕೊಳ್ಳಿಕ್ಕೆ 5-6 ಗುಣಗಳು ಮುಖ್ಯವಾಗಿ ಬೇಕು. ಷಡ್ಗುಣೈಶ್ವರ್ಯ ಸಂಪನ್ನ, ಅದರಲ್ಲಿ ಬಲ ಅನ್ನೋದು ಕೂಡ ಎಲ್ರಿಗಿಂತ ಹೆಚ್ಚು ಬಲವಾನಾದವನು ಅವನು. ಆ ಒಂದು ಬಲವಂತನಾಗಿದ್ದ ಹರಿ ತತ್ಶಬ್ದ ವಾಚನಾಗಿ ಅಂದರೆ ಬಲ ಮತ್ತು ತೇಜ, ಕಾಂತಿ, ಈ ರೀತಿ ಆಯಾ ಹೆಸರಿನಿಂದ ಐಶ್ವರ್ಯ, ಈ ರೀತಿ ಯಾವ್ಯಾವ ರೂಪದಲ್ಲಿ ಎಲ್ಲೆಲ್ಲಿ ಏನೇನು ನಾವು ನೋಡ್ತಾ ಇದ್ದೀವೋ ಆಯಾ ಶಬ್ದದಿಂದ ಆಯಾ ಶಬ್ದವಾಚ್ಯನಾಗಿ ನೀನು ಕರೆಸ್ಕೊಳ್ತಿದ್ದೀಯಾ. ಅಗ್ನಿಯಲ್ಲಿ ಅಗ್ನಿ ಶಬ್ದವಾಚ್ಯನಾಗಿ, ಆಕಾಶದಲ್ಲಿ ಆಕಾಶ ಶಬ್ದವಾಚ್ಯನಾಗಿ, ಅಂದರೆ ಸಕಲ ಪಂಚಭೂತಗಳಲ್ಲಿ, ಪಂಚ ತನ್ಮಾತ್ರಗಳಲ್ಲಿ, ಪಂಚ ಜ್ಞಾನೇಂದ್ರಿಯಗಳಲ್ಲಿ, ಪಂಚ ಕರ್ಮೇಂದ್ರಿಯ ಪ್ರತಿಯೊಂದರಲ್ಲಿ ಕೂಡ ನೀನು ಆಯಾ ಹೆಸರಿನಿಂದ ತತ್ ಶಬ್ದ ಅಂದರೆ ಆಯಾ ಹೆಸರು ಅಥವಾ ಆಯಾ ಶಬ್ದಗಳಿಂದ ನೀನು ವಾಚ್ಯನಾಗಿದ್ದೀಯಾ. ಸರ್ವಶಬ್ದ ವಾಚ್ಯ ಅನ್ನೋದನ್ನು ಆಚಾರ್ಯ ಮಧ್ವರ ಮೊಟ್ಟ ಮೊದಲನೆಯ ಒಂದು ಪ್ರಮೇಯ ಅವರು ಕಂಡು ಹಿಡಿದಿದ್ದರೊಳಗೆ ನಮಗೆ ಒಂದು ನಾಲ್ಕು ವಿಭಾಗಗಳನ್ನಾಗಿ ನೋಡಿದಾಗ ಮೊಟ್ಟ ಮೊದಲಿಗೆ ಅವ್ರು ಹೇಳೋದೇನೆಂದರೆ ಭಗವಂತ ಸರ್ವಶಬ್ದ ವಾಚ್ಯ, ಅದರಿಂದ ಹಿಡಿದು ಕ್ಷ ಅಕ್ಷರವರೆಗೆ ಅವನೇ ಇದ್ದಾನೆ. ಇದು ವರ್ಣಗಳಾಯಿತು. ಅದರ ಜೊತೆಗೆ ಪ್ರತಿಯೊಂದು ಶಬ್ದ ಏನು ನಾವು ಹೇಳ್ತೀವಿ, ಅಕ್ಷರಗಳ ಗುಂಪಿಗೆ ನಾವು ಶಬ್ದ ಅಂತ ಕರಿತೀವಿ. ಆ ಶಬ್ದಗಳಲ್ಲಿ ಕೂಡ ಅವನೇನಂತಂದ್ರೆ ಆಯಾ ಶಬ್ದದಿಂದ ವಾಚ್ಯನಾಗಿ ಇದ್ದಾನೆ. ಅದನ್ನು ನಾವು ನೋಡಿದರೆ ಬಲಯುಕ್ತರಾಗಿದ್ದ ಬ್ರಹ್ಮೇಶನ ಬಲವೈರಿ ಮೊದಲಾದ ಸರ್ವಜೀವಿಗಳ ಲೀಲೆ ಕೈವಲ್ಯ ರೂಪನಾದ ವಿನೋದಿ ನಿನ್ನ ಲೀಲೆಗೆ ಕಾರಣವೆನಿಪದಯ್ಯ. ಬಲಯುಕ್ತರಾಗಿ ಅಂದರೆ ನಿನಗಿಂತ ಸ್ವಲ್ಪ ಕಡಿಮೆ ತಾರತಮ್ಯದಲ್ಲಿ, ಆದರೂ ಅವರು ಕೂಡ ನಮಗಿಂತ ದೇವತೆಗಳು, ನಮಗಿಂತ ಅಂದರೆ ಮನುಷ್ಯರಿಗಿಂತ ಉತ್ತಮರೇ, ಅವರು ಬಲವಂತರೇ, ಬಲವಂತರಾಗಿದ್ದರು. ಬ್ರಹ್ಮ, ಈಶಾ ಮೊದಲಾದ ದೇವತೆಗಳು ಕೂಡ ಅವರು ಅನೇಕ ಬಲ ಉಳ್ಳವರೇ. ಆ ಬಲವುಳ್ಳವರ ಮಧ್ಯದಲ್ಲಿ ನೀನು ಮಹಾಪ್ರಬಲ, ಮಹಾಬಲ ಅಂತ ಕರೆಸ್ಕೊಂಡಿದ್ದೀಯ. ಬಲವೈರಿ ಮೊದಲಾದ ಸರ್ವಜೀವಿಗಳ ಲೀಲೆ ಕೈವಲ್ಯ ರೂಪನಾದ ವಿನೋದಿ ನಿನ್ನ ಲೀಲೆಗೆ ಕಾರಣವೆನಿಪುದಯ್ಯ. ನೋಡಿ, ಅವರು ಎಲ್ಲರ ಮಧ್ಯೆ ನೀನು ಏನು ಮಾಡ್ತಾ ಇರ್ತೀಯ ಕ್ರೀಡೆ, ಅವರೆಲ್ಲರಿಗಿಂತ ನೀನು ಬಲವಂತ ಅಂತ ಏನು ತೋರಿಸ್ತಾ ಇರ್ತೀಯ ಲೀಲೆಗಳು, ಅದೇನಂತಂದರೆ ಲೀಲೆಗೆ ಕಾರಣ. ನಾವು ನೋಡ್ತಾ ಇರುವ ಪ್ರತಿಯೊಂದು ನಿನ್ನ ಒಂದು ಏನಂತಾರೆ ಆಟಗಳು, ವಿನೋದಗಳು, ಅದರೇನಂದರೆ ದೇವತೆಗಳ ಜೋಡಿ ಮಾಡುವಂತಹ ನಿನ್ನ ಒಂದು ಚಮತ್ಕಾರಿಕವಾದ ಒಂದು ವಿಷಯಗಳೆಲ್ಲ ಏನಂತಂದ್ರೆ ನಿನ್ನ ಲೀಲೆಗೆ ಕಾರಣ ಆಗ್ತವೆ. ಲೀಲೆ ಅನ್ನೋ ಅರ್ಥ ಇಲ್ಲಿ ನಾವೇನು ಚಿಂತನೆ ಮಾಡಬೇಕಂತಂದ್ರೆ, ಭಗವಂತ ಯಾವತ್ತೂ ಭಕ್ತರ ಜೊತೆಗೆ ಆಟ ಆಡಿ ಅಥವಾ ತನ್ನ ಒಂದು ಭಗವಂತನ ಮಹಿಮೆ ಭಕ್ತರ ಹಿರಿಮೆಯನ್ನು ತೋರಿಸ್ತಾ ಇರ್ತಾನಂತೆ. ಅದರಂತೆ ಬ್ರಹ್ಮಾದಿ ದೇವತೆಗಳ ಜೊತೆಗೆ ಕೂಡ ನಾವು ನೋಡ್ತೀವಿ, ಬ್ರಹ್ಮದೇವರಿಗೆ ಕೆಲವೊಂದು ವಿಷಯಗಳಿಗೆ ಏನಾದರೂ ಅಜ್ಞಾನ ಬಂತು ಅಂತ ನಾವು ನೋಡ್ತೀವಿ. ಮತ್ತೆ ಅದನ್ನು ತಾನು ಒಂದು ಇದರಿಂದ ಬಂದು ತಾನು ಒಂದು ಗೋಚರ ಆಗ್ತಾನೆ. ಹಾಗೂ ರುದ್ರಾದಿ ದೇವತೆಗಳಿಗೆ, ಇಂದ್ರಾದಿ ದೇವತೆಗಳು ಪ್ರತಿಯೊಬ್ಬರ ಜೊತೆಗೂ ತಾನು ಒಂದೇನೋ ಒಂದು ಕಾರಣ ಇರ್ತದೆ. ಕಾರಣ ಇಲ್ಲದೆ ಯಾವ ಕಾರ್ಯನೂ ನಡೆಯೋದಿಲ್ಲ. ಆದರೂ ಕೂಡ ನಮಗೆ ಅಲ್ಲಿ ತನ್ನ ಒಂದು ಲೀಲಾ ವಿನೋದ ಮಹಿಮೆಯನ್ನು ಅಲ್ಲಿ ತೋರಿಸ್ಕೊಡ್ತಾನೆ. ಲೀಲೆಗೆ ಕಾರಣ ನೀನು ಕೈವಲ್ಯ ರೂಪನಾದ, ಅಂದರೆ ನೀನು ಮೋಕ್ಷಪ್ರದನಾದ ಸ್ವಾಮಿ, ನೀನು ಏನು ಮಾಡ್ತೀಯ ಅಂತಂದರೆ ಸಕಲ ಜೀವಿಗಳ ಜೊತೆಗೆ ಈ ರೀತಿ ವಿನೋದವನ್ನು ಮಾಡಿ ನಿನ್ನ ಒಂದು ಲೀಲೆಯನ್ನು ನಮಗೆ ತೋರಿಸ್ತೀಯ. ಆ ಲೀಲಾ ಮಹಿಮೆಯನ್ನು ತೋರಿಸಿ, ಉದಾಹರಣೆ ನೋಡೋದಾದರೆ ನಾವೀಗ ನೋಡ್ತೀವಿ, ಪ್ರಹ್ಲಾದನಿಗೆ ಒಲ್ದು ನೀನೇನು ಮಾಡಿದಿ, ನೀನೇನಂತಂದ್ರೆ ಹಿರಣ್ಯಕಶಿಪುನ ಸಂಹಾರ ಮಾಡಿದಿ, ನರಸಿಂಹ ಅವತಾರವನ್ನು ತೋರಿಸ್ತಿ, ನರಸಿಂಹ ಅವತಾರದಿಂದ ನಿನ್ನ ಉಗ್ರ ರೂಪವನ್ನು ತೋರಿಸ್ತಿ ಜಗತ್ತಿಗೆ. ಇದು ನಿನ್ನ ಲೀಲೆ. ನಿನಗೆ ಯದ್ಯಪಿ ನಿನಗೆ ಯಾವ ಕೋಪ ಅನ್ನುವ ಯಾವ ದೋಷವೂ ನಿನಗಿಲ್ಲ, ಆದರೂ ಕೂಡ ನೀನೇನು ಮಾಡಿದಿ, ಆ ಲೀಲೆಯನ್ನು ನಮಗೆಲ್ಲ ತೋರಿಸ್ಕೊಟ್ಟು, ಅದೊಂದು ವಿಶೇಷವಾದ ಗುಣಗಳನ್ನು ತೋರಿಸ್ಕೊಟ್ಟು. ಹಾಗೂ ಕೃಷ್ಣಾವತಾರ ಆಗಿ ನೀನು ಅನೇಕ ಗೋಪಿಕಾ ಸ್ತ್ರೀಯರೊಡನೆ, ಅನೇಕ ಭಕ್ತರೊಡನೆ, ನೀನು ಮಾಡಿದಂಥ ಸ್ನೇಹಿತರೊಡನೆ ಒಡನಾಡಿದಿ, ದೇವತೆಗಳ ಜೊತೆಗೆ ಒಡನಾಡಿದಿ. ಪ್ರತಿಯೊಂದು ನೀನು ಮಾಡುವ ಕಾರ್ಯಗಳೆಲ್ಲ ಏನಂತಂದ್ರೆ ಲೀಲಾ. ನೀನು ಅನುಪಮ ಚರಿತ, ಅಂದರೆ ನಿನ್ನ ಚರಿತ್ರೆ ಏನದ ಎಷ್ಟು ಕೊಂಡಾಡಿದರೂ ಕಡಿಮೆ. ಅಂತಹ ಒಂದು ಮಹಾನ್ ಚರಿತ್ರೆ ಉಳ್ಳಂತಹ ನೀನೇನಂತಂದರೆ ಭಕ್ತರ ಜೊತೆಗೆ ಆ ಮಾಡುವ ಪ್ರತಿಯೊಂದು ಇದು ಏನಂತಂದರೆ ನಿನ್ನ ವಿನೋದ ಸರ್ವಜೀವಿಗಳಲ್ಲಿ ಇದ್ದು ನೀನಂತ ಈ ರೀತಿ ಮಾಡ್ತಾ ಇರ್ತೀಯ. ಸರ್ವಜೀವಿಗಳಲ್ಲಿ ಅಂತಂದರೆ ನಮ್ಮ ಜೊತೆಗೂ ಆ ರೀತಿ ಮಾಡ್ತಾನೆ, ನಮಗದು ಗೋಚರ ಆಗೋದಿಲ್ಲ. ಯಾಕಂದರೆ ನಮ್ಮ ಯೋಗ್ಯತೆಗೆ ಮೀರಿದ್ದು ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೊರತಾಗಿ ನಾವೇನಂತಂದರೆ ಇದೆಲ್ಲ ನೀನೇ ಮಾಡಿದ್ದು, ಸೃಷ್ಟಿಕರ್ತ ನಿನ್ನಿಂದನೇ ಇದು ಆಗಿದ್ದು, ಅಥವಾ ನೀನೇ ಇದನ್ನೆಲ್ಲ ಮಾಡಿಸ್ತಾ ಇದ್ದೀಯಾ ಅನ್ನೋ ಜ್ಞಾನ ಕೂಡ ನಮಗೆ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ ವಿಷ್ಣು ಸ್ಮೃತಿ ಬರದೆ ನಾವು ಏನು ಕಾರ್ಯ ಕಾರಣ ಮಾಡಿದ್ರು ಕೂಡ, ಇವಾಗ ನಾವು ಏನೇ ಪಾರಾಯಣ ಮಾಡಲಿ, ಅರ್ಥ ಚಿಂತನೆ ಮಾಡಲಿ, ನಾವು ಏನೇ ನೋಡಲಿ, ಅದಕ್ಕೆಲ್ಲ ಕಾರಣೀಭೂತನಾಗಿ ಅವನು ಇದ್ದಾನೆ ಅನ್ನೋ ಜ್ಞಾನ ಇಲ್ಲದೆ ನಾನೇ ಮಾಡಿದೆ ಅನ್ನೋ ಅಹಂಕಾರ ಬಂತು ಅಂತಂದರೆ ನಮಗೆ ನಿಜವಾಗಿ ನಮಗೇನಂತಂದ್ರೆ ನಮ್ಮ ಅಜ್ಞಾನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಆ ಅಜ್ಞಾನನೇ ನಮ್ಮ ಈ ಅಹಮ್ಮೇ ನಮ್ಮ ಅಜ್ಞಾನಕ್ಕೆ ಕಾರಣ ಆಗಿಬಿಡ್ತದೆ. ಅದನ್ನು ನಾವು ಕಳ್ಕೋಬೇಕಾಯಿತು ಅಂದರೆ ಭಗವದ್ ಅನುಗ್ರಹ ನಮಗೆ ಬಹಳ ಬೇಕು. ಆ ದೃಷ್ಟಿಯಿಂದ ನೋಡೋದಾದರೆ ಇದೆಲ್ಲ ನಿನ್ನ ಲೀಲೆಯಪ್ಪ ಅಂತ ದಾಸರಾಯರು ನಮಗೆ ಅವನ ಒಂದು ಚಮತ್ಕಾರಿಕವಾದ ಲೀಲೆಯ ಬಗ್ಗೆ ತಿಳಿಸ್ತಾ ಇದ್ದಾರೆ. ಮತ್ತು ಹೇಳ್ತಾರೆ ಮುಂದಿನದು ಇದು ನೋಡಿ ಎಷ್ಟು ಚಮತ್ಕಾರಿಕವಾಗಿದೆ. ಬಲವಾನ್ ಇಂದ್ರಿಯ ಗ್ರಾಮ ವಿದ್ವಾಂಸಮಪಿ ಕರ್ಷತೆ. ನೋಡ್ರಿ, ಇಂದ್ರಿಯ ಬಲ. ಇಲ್ಲಿ ನಾವು ಮನುಷ್ಯರು ಎಲ್ಲ ದೇವಾನ ದೇವತೆಗಳು ಕೂಡ ಇಂದ್ರಿಯ ಜಯಿಸ್ಲಿಕ್ಕೆ ಆಗಿಲ್ಲ ಅಂತ. ಇಂದ್ರಿಯ ಜಯ ಉಳ್ಳವರಿಗೆ ನಾವು ಹೇಳ್ತೀವಿ ಭಾಗವತ ಧರ್ಮದಲ್ಲಿ ಇಂದ್ರಿಯ ಜಯ ಕೂಡ ಒಂದು ಅಂತ ಹೇಳ್ತಾರೆ. ಅಂತ ಅದು ಆ ಇಂದ್ರಿಯ ಜಯ ಬಹಳ ಕಷ್ಟ. ಇಂದ್ರಿಯಗಳಂತಂದರೆ ನಮ್ಮ ಈ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳೇನಿದ್ದೋ ಅದರಲ್ಲಿ ಮನಸ್ಸು ಏನಂತಂದರೆ ಕಣ್ಣು ಒಳ್ಳೆಯದನ್ನು ನೋಡ್ತದೆ, ಅದ್ರ ಮೇಲೆ ಆಕರ್ಷಣೆ ಹೊಂದುತ್ತದೆ, ಅದು ಬೇಕು ಅಂತ ಮನಸ್ಸು ಬಯಸ್ತದೆ. ಈ ರೀತಿ ಈ ಇಂದ್ರಿಯಗಳು ಏನಿದೆ ಅಂತಂದರೆ ಇವು ಹೆಂಗೆ ಅಂದ್ರೆ ನಮ್ಮನ್ನು ಹೆಂಗೆ ಸೆಳಿತವೆ ಅಂತಂದ್ರೆ ಒಂದು ಆಯಸ್ಕಾಂತ ನಿಮಗೆ ಗೊತ್ತು, ಒಂದು ಕಬ್ಬಿಣದ ಒಂದು ತುಂಡನ್ನು ಆಯಸ್ಕಾಂತ ಅಂದರೆ ಮ್ಯಾಗ್ನೆಟ್ ಅಂತ ಕರಿತೀವಲ್ಲ, ಅದು ಯಾವ ರೀತಿ ತನ್ನೆಡೆಗೆ ಆಕರ್ಷಣೆ ಮಾಡ್ಕೊಳ್ತದೋ ಆ ರೀತಿ ಏನಂತಂದರೆ ಇಂದ್ರಿಯಗಳು ಆ ಸುಖಗಳನ್ನು ಅನುಭವಿಸ್ಲಿಕ್ಕೆ ಏನಂತಂದರೆ ತನ್ನೆಡೆಗೆ ಸೆಳ್ಕೊಂಡ್ಬಿಡ್ತಾವಂತೆ. ಅಂದರೆ ಇದು ಇಂದ್ರಿಯ ಗ್ರಾಮೋ ವಿದ್ವಾಂಸಮಪಿ ಕರ್ಷತೆ. ಎಂತೆಂತಹ ವಿದ್ವಾಂಸರು, ಎಂತೆಂತಹ ಜಾಣರು, ಅಂದರೆ ಎಂತಹ ಎಲ್ಲ ಇಂದ್ರಿಯ ನಿಗ್ರಹ ತಪಸ್ಸಿಗೆ ಹೋಗಿ ಕುಳಿತಂಥವ್ರು ಕೂಡ ಊರ್ವಶಿಗೆ ಮನಸೋತು ತಮ್ಮ ಇಂದ್ರಿಯ ತಪಶಕ್ತಿಯನ್ನು ಕಳ್ಕೊಂಡ್ಬಿಟ್ರು ಅಂತ ನಾವು ನೋಡ್ತೀವಿ. ವಿಶ್ವಾಮಿತ್ರ ಮೇನಕಾನ ಇದಕ್ಕೆ ಮನಸೋತು ಬಿಟ್ಟ ರೂಪಕ್ಕೆ ಅಂತ ಆ ರೀತಿ ಪ್ರತಿಯೊಂದು ಆ ಕಣ್ಣಿನಿಂದ ರೂಪ ನೋಡಿ ಅವಳನ್ನು ಬಯಸಿಬಿಟ್ಟ, ತನ್ನ ತಪಶಕ್ತಿಯನ್ನೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟು. ಈ ರೀತಿ ಪ್ರತಿಯೊಂದು ಎಂತೆಂತಹ ಬಲವತ್ತ ಜ್ಞಾನವುಳ್ಳವರಿಗೆ ಕೂಡ, ವಿದ್ವಾಂಸರಿಗೆ ಕೂಡ ಏನಂತಂದರೆ ಈ ಇಂದ್ರಿಯಗಳೇನಂತಂದರೆ ಅವರ ಆ ದಿನವನ್ನು ತಪ್ಪಿಸಿಬಿಡ್ತವೆ. ಮನಸ್ಸನ್ನು ಚಂಚಲ ಮಾಡಿ ಆ ಇಂದ್ರಿಯ ಸುಖಕ್ಕೆ ಹಾತೊರೆದು ಹೋಗ್ಬಿಡ್ತದೆ ಮನಸ್ಸು ಅಂತ. ಬಹಳ ಬಲವಾನ ಇಂದ್ರಿಯಗಳು. ಮತ್ತು ಈ ಇಂದ್ರಿಯಗಳು ಏನು ಮಾಡಬೇಕು? ಕಾಲರೂಪನಾಗಿ ಇಂದ್ರಿಯ ದ್ವಾರದಿಂದ ಮೇಲು ಕೀಳುಗಳಿವೆ ಜೀವರಿಗೆ. ನೋಡಿ, ಕಾಲರೂಪ ಅಂದರೆ ಸಮಯಕ್ಕೆ ಅಭಿಮಾನಿಯಾಗಿ ಆಯಾ ಸಮಯಕ್ಕೆ ನೀನು ಸಮಯೋಚಿತವಾಗಿ ನೀನು ಏನೇನು ಮಾಡಬೇಕು, ಕಾಮಕ್ರೋಧ ಲೋಭ ಮೋಹಾದಿಗಳನ್ನೆಲ್ಲ ನೀನೇ ಕಾಲರೂಪನಾಗಿ ನಿಂತು ಆಯಾ ಸಮಯಕ್ಕೆ ಅದನ್ನು ಒದಗಿಸಿ ಆಯಾ ಜೀವಿಗಳಿಗೆ ಏನು ಮಾಡ್ತೀನಿ ನೀನು, ಮೇಲು ಹಾಗೂ ಕೀಳುಗಳಿವೆ. ಅಂದರೆ ಅವರನ್ನು ಸಾಧನೆಗೆ ಮೇಲಾದರೂ ಮಾಡ್ತಿ, ಅಂದರೆ ಉನ್ನತ ಮಟ್ಟಕ್ಕಾದರೂ ಒಯ್ತಿದೆ, ಇಲ್ಲ ಅವರ ಸಾಧನೆಯನ್ನು ಕಡಿಮೆ ಮಾಡಿಬಿಡ್ತಿದೆ. ಅಂದರೆ ಆ ಇಂದ್ರಿಯಗಳಿಗೆ ಬಲ ಅಥವಾ ಇಂದ್ರಿಯಗಳಿಗೆ ಪ್ರೇರಣೆ ನಿನ್ನಿಂದನೇ ತಾನೇ, ನಿನ್ನಿಂದನೇ ಈ ಕರ್ಮಗಳು ಆಗಿದ್ದು. ಆದರೆ ಆ ಕರ್ಮದ ಫಲ ಏನಿದೆ ಅದು ಅನುಭವಿಸೋದೇನೆಂದ್ರೆ ಜೀವಿಗೆ ಬಿಡ್ತಿದ್ದಿ. ಎಷ್ಟು ನೀನೇ ನಿಂತು ಮಾಡಿಸಿದ್ದು ಕರ್ಮ ನಿನಗೆ ಹೊಣೆಗಾರನಾಗೋದಿಲ್ಲ, ಆಯಾ ಜೀವಿಗಳಿಗೆ ಹೊಣೆಗಾರ ಮಾಡ್ತಾ ಇದ್ದಿ ಅಂತ ನಮಗೆ ದಾಸರಾಯರಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಕಾಲರೂಪನಾಗಿ ಇಂದ್ರಿಯ ದ್ವಾರದಿಂದ ಮೇಲು ಕೀಳುಗಳಿವೆ ಜೀವರಿಗೆ. ಇಂದ್ರಿಯಗಳಿಂದ ಮಾಡಲ್ಪಟ್ಟ ಕರ್ಮ, ಅದಕ್ಕೆ ಇಂದ್ರಿಯಗಳಲ್ಲಿ ಮಾಡಲ್ಪ ಕರ್ಮ ದ್ವಂದ್ವ ಅರ್ಪಿಸಲು ತನಗರ್ಪಿಸಲು ಗೋವಿಂದ ಪುಣ್ಯವ ಕೊಂಡು ಪಾಪವ ಭಸ್ಮವನ್ನೇ ಮಾಡ್ಪ ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಇದಕ್ಕೊಂದು ಉಪಾಯ ನಮಗೆ ಜಗನ್ನಾಥ ದಾಸರು ಹೇಳ್ತಾರೆ. ಇಂದ್ರಿಯಗಳಿಂದನೇ ಕರ್ಮಗಳು ಮಾಡೋದು. ಯದ್ಯಪಿ ನಾವೇನು ನಮಗೆ ಯಾವ ಕರ್ಮಗಳು ನಮ್ಮ ಸ್ಥೂಲ ದೇಹಕ್ಕೆ ಕಾರಣವಾದ ಇಂದ್ರಿಯಗಳಿಂದನೇ ನಮಗೆ ಇಂದ್ರಿಯಜನ್ಯವಾದ ಸುಖಗಳು, ಇಂದ್ರಿಯಜನ್ಯವಾದದ್ದೇ ಕರ್ಮಗಳು. ಆ ಕರ್ಮಗಳನ್ನು ನಾವು ಏನು ಮಾಡಬೇಕು? ಇಂದ್ರಿಯಗಳಿಂದ ಮಾಡಪ ಕರ್ಮ ಗೋವಿಂದಗರ್ಪಿಸಲು, ಭಗವಂತನಿಗೆ ಕೃಷ್ಣಾರ್ಪಣ ಅಂತ ಹೇಳಿದ್ವಿ ಅಂತಂದರೆ ಭಗವಂತ ಏನು ಮಾಡ್ತಾನೆ, ಅದನ್ನು ತಗೊಂಡು ಪುಣ್ಯವ ಕೊಂಡು ಪಾಪವನ್ನು ಭಸ್ಮ ಮಾಡಪ ಅಂತ ಹೇಳ್ತಾನೆ. ಅದಕ್ಕೆ ಮೇಲು ಕೀಳುಗಳಿವೆ. ನಮಗೆ ಮೇಲೆ ಕೊಡಬೇಕಾಯ್ತು ಅಂದ್ರೆ ನಾವು ಕೃಷ್ಣಾರ್ಪಣ ಹೇಳಬೇಕು. ಕೀಳುಗಳಿವೆ ಜೀವರಿಗೆ, ಇಳೆಗೆ ಮೀರಿದ ನಿನ್ನ ನೈಜ ಆಲಯ ದ್ವಾರಪಾಲಕರಿಗೆ ತಪ್ಪದಾಯಿತ. ಅಂದರೆ ಇಳೆಗೆ ಮೀರಿದ ಅಂದರೆ ದ್ವಾರಪಾಲಕರು ಜಯ ವಿಜಯರು ಕೂಡ ನಿನ್ನ ಅಂಥವ್ರಿಗೆ ಕೂಡ ನಿನ್ನ ದ್ವಾರಪಾಲಕರಾಗಿ ನಿನ್ನ ಬಾಗಿಲು ಕಾಯುವಂಥವ್ರಿಗೆ ಕೂಡ ನೀನು ಏನಂತಾರೆ ಕರುಣೆ ತೋರಿಸ್ಲಿಲ್ಲ ಅಂತ ಅರ್ಥ ಒಂದು ರೀತಿ. ಅಂದರೆ ನೀನು ಮನಸ್ಸು ಮಾಡಿದ್ದೀ ಅಂತಂದರೆ ಅವರಿಗೆ ಕ್ಷಮಿಸ್ಬೋದಿತ್ತಲ್ಲ, ಅಥವಾ ಅವರಿಗೆ ಈ ಬುದ್ಧಿ ಕೊಡಲಾರ್ದಂಗೆ ನೀನು ಮಾಡ್ಬೋದಿತ್ತಲ್ಲ, ಅಹಂಕಾರ ಕೊಡ್ದಂಗೆ ನಡೆಸ್ಕೋಬೋದಿತ್ತಲ್ಲ, ಆದರೆ ನೀನು ಅದನ್ನು ಮಾಡಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಬಂದ ನಾವು ವೈಕುಂಠದ ದ್ವಾರಪಾಲಕರಾಗಿದ್ದೀವಿ ಅಂತ ಬಂದಂಥ ಅಹಂಕಾರ, ಜ್ಞಾನಿಗಳ ಜೊತೆಗೆ ಮಾಡಿದ ತಿರಸ್ಕಾರ ಏನಂತಂದರೆ ಅವರ ಒಂದು ಇಳಿಗೆ ಬರಲಿಕ್ಕೆ ಕಾರಣ ಆಗಿ ದೈತ್ಯರ ಯೋನಿಯಲ್ಲಿ ಅವರು ದೈತ್ಯರಾಗಿ ಜನಿಸಲಿಕ್ಕೆ ಕಾರಣ ಆಯಿತು. ಅದಕ್ಕೆ ಅಂತಹ ದ್ವಾರಪಾಲಕರಿಗೆ ಕೂಡ ನಿನ್ನ ಒಂದು ಅಂದರೆ ಕರುಣಾವಾರಿಧಿ ನಿನ್ನ ಕರುಣೆ ತಪ್ಪಿದರೆ ಕದನ್ನಕ್ಕೆ ಬಾಯ ತೆರೆಸುವೆ ಅಂತ ಹೇಳ್ತಾರೆ ಶ್ರೀಪಾದರಾಜರು. ಅಂದರೆ ನಿನ್ನ ಕರುಣೆ ಯಾವತ್ತೂ ಇರಬೇಕು. ನೀನು ನಿನ್ನ ಅನುಗ್ರಹ ತಪ್ಪಿತು ಅಂತಂದರೆ ನಮಗೆ ಏನೇನೋ ಆಗಿಬಿಡ್ತದೆ, ನಮಗೆ ಏನು ಸಾಧನೆ ಮಾಡಲಿಕ್ಕೂ ಆಗೋದಿಲ್ಲ, ಹಾಗೂ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಎಂದಿಗೂ ಆಗೋದಿಲ್ಲ ಅನ್ನೋದನ್ನು ನಾವು ಇಲ್ಲಿ ನೋಡ್ಕೋಬೇಕು. ಅದಕ್ಕೆ ನಾವು ಇದಕ್ಕೆಲ್ಲ ಅಸ್ವತಂತ್ರರು ಅನ್ನುವುದು ಭಗವಂತ ಸರ್ವತಂತ್ರ ಸ್ವತಂತ್ರ ಅನ್ನುವ ಒಂದು ಹೆಜ್ಜೆ ಹೆಜ್ಜೆಗೂ ನಮಗೆ ಅನುಸಂಧಾನ ಬರುವುದು ನಮಗೆ ದಾಸರಾಯರ ಒಂದು ಮಾತುಗಳಿಂದ. ಅದಕ್ಕೆ ಹಾಗಾದರೆ ನೀವು ಏನು ಮಾಡಬೇಕು ಅಂತಂದರೆ ನಾವು ಏನು ಬರೀ ಕೇವಲ ಕರ್ಮ ಮಾಡಬೇಕು. ಕರ್ಮದ ಫಲವನ್ನು ನಾವು ಏನು ಮಾಡಬೇಕು, ಸ್ವಾಮಿಗೆ ಅರ್ಪಣ ಮಾಡಿಬಿಡಬೇಕು. ಒಳ್ಳೆಯದು ಕರ್ಮ, ಕೆಟ್ಟ ಕರ್ಮ ಅಂತ ಎರಡು ಕರ್ಮಗಳು ಕೂಡ ಅದು ನಿನ್ನಗೆ ಅರ್ಪಣಪ್ಪ, ನನ್ನಿಂದ ಏನೂ ಸ್ವತಂತ್ರ ಅಲ್ಲ, ಇದಕ್ಕೆ ನಾನು ಕೇವಲ ಕರ್ತೃತ್ವವಿದೆ, ಅದರ ಸ್ವತಂತ್ರವಿಲ್ಲ, ನನಗೆ ಅಭಿಮಾನ ಬಿಟ್ಟು ನಾನು ನಿನಗೆ ಅರ್ಪಣ ಮಾಡ್ತೀನಿ ಅಂತ ಅರ್ಪಿಸಬೇಕು. ದ್ವಾರಪಾಲಕರಿಗೆ ತಪ್ಪದಾಯ್ತು ನೈಜಾಲ ನಿನ್ನ ನಿಜವಾದ ಅಂದರೆ ನಿಜ ನಿನ್ನ ವೈಕುಂಠದ ಬಾಗಿಲನ್ನು ಕಾಯುವಂತಹ ದ್ವಾರಪಾಲಕರಿಗೆ ತಪ್ಪಲಿಲ್ಲ ಅಂದಮೇಲೆ ನಮ್ಮ ಪಾಡೇನು ಅಂದರೆ ಇಂದ್ರ ಬ್ರಹ್ಮಾದಿ ದೇವತೆಗಳಿಗೆ ತಪ್ಪಲಿಲ್ಲ ಅಂದರೆ ನಮ್ಮ ಪಾಡೇನು ಅಂತ ನಾವು ನಮ್ಮದನ್ನು ನಾವು ಯೋಚನೆ ಮಾಡುವಂತೆ ಪರಿಸ್ಥಿತಿ ಇದೆ. ಬಲಿದ್ವಾರಪಾಲ ಗುರು ವಿಜಯ ವಿಠಲ ನಿನ್ನ ಒಲಿಮೆಯಿಂದಲೇ ತೊಲಗಿ ಪೋಪೋದಯ್ಯ. ನೋಡಿ, ಬಲಿದ್ವಾರಪಾಲ ಅಂದ್ರೆ ಬಲಿ ಚಕ್ರವರ್ತಿ, ಸುತಳದ ಇಂದಿಗೂ ಸುತಳದ ದ್ವಾರಪಾಲಕನಾಗಿ ಭಗವಂತ ಗದಾಧರನಾಗಿ ಬಾಗಿಲು ಕಾಯ್ತಾ ಬಲಿಯ ಬಾಗಿಲನ್ನು ಕಾಯ್ತಾ ಇದ್ದಾನಂತೆ. ಭಗವಂತ ಭಕ್ತನ ಬಾಗಿಲನ್ನು ಕಾಯ್ತಾ ಇದ್ದಾನೆ. ದಾನವನ್ನು ತಾನು ಬೇಡಿ ತಗೊಂಡು ಅಲ್ಲೇನಂತಂದರೆ ಇದ್ದಂತಹ ಬಲಿದ್ವಾರಪಾಲ ಗುರು ವಿಜಯ ವಿಠಲ ನಿನ್ನ ಒಲಿಮೆಯಿಂದಲೇ ತೊಲಗಿ ಪೋಪೋದ. ನಿನ್ನ ಒಲಿಮೆ ಇತ್ತು ಅಂತಂದರೆ ಇದು ಎಲ್ಲ ಪ್ರಾರಬ್ಧ ಕೂಡ ಕಂಚ ಆಗ್ತದೆ ಅಥವಾ ಕಡಿಮೆ ಆಗ್ತದೆ. ಹಾಗೂ ನಿನ್ನ ಅನುಗ್ರಹ ಇತ್ತು ಅಂದರೆ ನಮ್ಮಿಂದ ಯಾವ ಪ್ರಾರಬ್ಧಗಳು ಘಟಿಸುವುದಿಲ್ಲ. ಅಥವಾ ನಿನ್ನ ಅನುಗ್ರಹ, ನಿನ್ನ ಒಂದು ವೇಳೆ ಅನುಗ್ರಹ ಬಂತು ಅಂತಂದರೆ ನಮಗೆ ಯಾವ ಈ ಕರ್ಮ ಕೂಡ ನನ್ನಿಂದ ತೊಲಗಿ ಹೋಗ್ತದೆ, ಅದು ಕಡಿಮೆ ಆಗ್ತದೆ ಅಥವಾ ಉಪಶಮನ ಆಗ್ತದೆ. ನೀನು ಅದನ್ನು ನಿನ್ನ ಅನುಗ್ರಹ ಇತ್ತು ಅಂದರೆ ನೀನೇ ನಿನ್ನಗಾಗಿ ತಿಳಿದು ನಮ್ಮ ಮೇಲೆ ಕರುಣೆ ತೋರಿದರೆ ಅದನ್ನು ಕಡಿಮೆ ಮಾಡ್ತೀಯ ಅಂತ ಹೇಳ್ತಾ ಈ ಒಂದು ಧ್ರುವತಾಳದ ಚಿಂತನೆಯನ್ನು ಯಥಾಮತಿ ಯಥಾಯೋಗ್ಯತ ಈ ನನ್ನ ನುಡಿ ನಮನಗಳನ್ನು ಶೇಷದಾಸ ಗುರು ಅಂತರ್ಗತ ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ. ಎಲ್ಲರಿಗೂ ಧನ್ಯವಾದ.